ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಏನಪ್ಪಾ ಇವರು ನಾನ್ ವೆಜ್ ರೆಸಿಪಿ ತೋರಿಸ್ತಿದ್ರಿ, ಇವತ್ತೇನೋ ಸೀರೆ ಡಿಗ್ಗಿ ಹಾಕೊಂಡ್ ಕೂತಾರ ಅಂತ ಹೇಳ್ಬೋದ್ರಿ ನೀವು. ನಾನು ಹೊಸದಾಗಿ ಸೀರೆ ಬಿಸ್ನೆಸ್ ನ ಚಾಲೂ ಮಾಡೀನ್ರಿ. ಅದಕ್ಕ ಇವತ್ತಿನ ವಿಡಿಯೋಸ್ನೊಳಗ ರೆಸಿಪಿ ನಾನು ರೆಸಿಪಿ ಹಾಕ್ಲಾರ್ದ ನಾನು ಇವಾಗ ಒಂದ್ ತಿಂಗಳ ಮೇಲೆ ಐತ್ರಿ. ಅದಕ್ಕ ಇವತ್ತ ನೋಡಮ್ ಒಂದ್ಸತಿ ಸೀರೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡೀನ್ರಿ. ಅದಕ್ಕ ಇದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಂಡ್ರೈತೆ ಅಂತೇಳಿ ಶೇರ್ ಮಾಡ್ಕೊಳತ್ತೀನ್ರಿ. ಅಂದ್ರೆ Raithana magalu ವ್ಲಾಗ್ಸ್ನಾಗ ನನ್ನ ಸೀರೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ ಇವಾಗ ಒಂದ್ ತಿಂಗಳಾಯ್ತ್ರಿ. ಇವತ್ತ ಫಸ್ಟ್ ಟೈಮ್ ರೀ ಈ ಚಾನಲ್ ಒಳಗ Raithana magalu cooking ಇವತ್ತ ಒಂದ್ ಸರ್ತಿ ನಾನು ಸೀರೆ ಬಿಸ್ನೆಸ್ ನ ತೋರ್ಸಕತ್ತೀನಿ ಯಾವ ರೀತಿ ಅದ ಅಂತ ಹೇಳಿ. ಫ್ರೆಂಡ್ಸ್, ಇದ ಅಂದ್ರ ನಿಮ್ಮ ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ನಾವ ಪೋಸ್ಟ್ ಮುಖಾಂತರ ಕೊರಿಯರ್ ಮುಖಾಂತರ ನಿಮ್ ಮನೆ ಬಾಗಿಲಿಗೆ ತಲುಪಿಸ್ತೇವ್ರಿ. ಮತ್ತ all over India free shipping ಕೊಡ್ತೇವ್ರಿ. ಮತ್ತ ಆನ್ಲೈನ್ ಪೇಮೆಂಟ್ ಇರ್ತದ್ರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ರಿ. ನಾನು ಒಂದ್ ಹೊಲದೊಳಗೆ ಇದ್ಕೊಂಡ, ಹಳ್ಳಿ ಒಳಗೆ ಏನಿಲ್ರಿ, ನಾವಿರೋದು ಹೊಲದಾಗ. ಆ ಹೊಲ್ದಾಗ ಇದ್ಕೊಂಡ ಎಜುಕೇಶನ್ ಕಮ್ಮಿ ಮಾಡಿ ಅಂದ್ರ 2ನೇ ಕ್ಲಾಸ್ ಓದಿ ಒಂದ್ ಏನೋ ಮಾಡ್ಬೇಕಂತೇಳಿ ಸೀರೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದೀನ್ರಿ. ಅದಕ್ಕ ಇದಕ್ಕೆಲ್ಲದಕ್ಕೂ ನಿಮ್ಮೆಲ್ಲರ ಸಪೋರ್ಟ್ ಸಿಗ್ಲಿ ಅಂತ ಹೇಳಿ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ ರೀ. ಎಲ್ಲಾರು ಸಪೋರ್ಟ್ ಮಾಡ್ರಿ. ಒಂದ್ ನಮ್ಮ ಪುಟ್ಟ ಬಿಸ್ನೆಸ್ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅಂತ ಹೇಳಿ ಕೇಳ್ಕೊತೀನಿ ರೀ. ನಮ್ಮ ಲೆಕ್ಕ ನಾನು ಯಾವ್ಯಾವ ಥರದ ಸೀರೆ ಕಲೆಕ್ಷನ್ ನ ತಗೊಂಡ್ಬರ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದಾಗ ತೋರ್ಸಕತ್ತೀನಿ ರೀ. ಮತ್ತ ಭಾಳ ಅಂದ್ರೆ ಭಾಳ ಕಮ್ಮಿ ಪ್ರೈಸಿಗೆ ಕೊಡ್ತೇವ್ರಿ ನಾನಂತ. ಇದ್ ನೋಡ್ರಿ ಮ್ಯಾಂಗೋ ಬಾರ್ಡರ್ನಾಗ ರೀ, ಎಲ್ಲಾ ಸೆಮಿ ಮೈಸೂರು ಸಿಲ್ಕ್ ಸೀರೆಗಳಾಗಿರ್ತಾವ್ರಿ. ನೋಡ್ರಿ ಮ್ಯಾಂಗೋ ಬಾರ್ಡರ್ ಬಂದಿರ್ತದ್ರಿ, ದೊಡ್ಡ ಮ್ಯಾಂಗೋ ಬಾರ್ಡರ್. ಇದ್ರೊಳಗ ಮಾತ್ರ ಕಲರ್ಸ್ ಎಷ್ಟ್ ಅದಾವ ಅಷ್ಟ್ ತೋರಿಸ್ತೀನಿ ರೀ ನಾನು. ನಿಮ್ಗೆ ಇದ್ರೊಳಗೆ ಯಾವ್ದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡ್ದ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿನಲ್ರಿ, ಆ ನಂಬರ್ಕ ಫೋನ್ ಮಾಡಿ, ಇಲ್ಲ ಅಂತಂದ್ರ ವಾಟ್ಸಪ್ ಮೆಸೇಜ್ ಆದ್ರೂ ಮಾಡ್ರಿ. ಮೆಸೇಜಿಗೆ ರಿಪ್ಲೈ ಬರ್ಲಕ್ ಸ್ವಲ್ಪ ಲೇಟ್ ಆಗ್ತದ್ರಿ.
ಜಂಪರ್ ಹಾಕಿ ಸಣ್ಣ ಜಂಪರ್.
ಇಲ್ಲಿಕಂತಂದ್ರ ನೀವು ಫೋನ್ ಮಾಡಿ ಆದಷ್ಟ ಬುಕ್ ಮಾಡ್ಕೊಂಡ್ಬಿಡ್ರಿ. ಮ್ಯಾಂಗೋ ಬಾರ್ಡರ್ನಾಗ ಎಷ್ಟ್ ಕಲರ್ ಅದಾವ ಅಂತ ಹೇಳಿ ಮೊದ್ಲ ತೋರಿಸ್ಬಿಡ್ತೀನಿ ರೀ. ಯಾಕಂದ್ರ ಇವ ಸೋಲ್ಡ್ ಔಟ್ ಆಗಿ ಒಂದೊಂದ್ ಪೀಸ್ ಉಳ್ದಿವ ರೀ. ಮತ್ತೆ ಎಲ್ಲ ಕಲರ್ಸ್ ಇದ್ದಿದ್ನವ ರೀ, ಅವು ಬಿ ತೋರಿಸ್ತೀನಿ ರೀ ಇದ್ರೊಳಗ. ಯಾಕಂದ್ರೆ ಇವು ಭಾಳ ಕಮ್ಮಿ ಪ್ರೈಸಿಗೆ ಕೊಡತ್ತೀನಿ ನಾನು. ಯಾಕಂದ್ರ ಉಳ್ದಿದ್ದ ಎರಡೆರಡು ಪೀಸ್ ಒಂದೊಂದ್ ಪೀಸ್ ಅಷ್ಟ ಉಳ್ದವ್ರಿ ಇವ. ಇದು ನೋಡ್ರಿ ಮ್ಯಾಂಗೋ ಬಾರ್ಡರ್ನಾಗ ಇದೊಂದ್ ಕಲರ್ ರೀ, ಮತ್ತ ಇದೊಂದ್ ಕಲರ್ ರೀ. ಇದು ಭಾಳ ಅಂದ್ರೆ ಭಾಳ ಕಮ್ಮಿ ಪ್ರೈಸ್ ಅದ ರೀ. ಪ್ರೈಸ್ ಏನಂತ ಹೇಳಿ ಹೇಳ್ತೀನಿ ರೀ ನಾನು. ನೋಡ್ರಿ ಇದ 2 ಪೀಸ್ ಅದಾವ್ರಿ. ಮತ್ತ ಆ ಮ್ಯಾಂಗೋ ಬಾರ್ಡರ್ನಾಗ 2 ಪೀಸ್ ಅವ ರೀ. ಮತ್ತ ಇಲ್ಲೇ ನೋಡ್ರಿ ಬೆಂಟೆಕ್ಸ್ ಬಾರ್ಡರ್ ಅಂತೇಳಿ ಭಾಳ ಅಂದ್ರೆ ಭಾಳ ಆನ್ಲೈನ್ ಒಳಗಂತೂ ಫುಲ್ ಟ್ರೆಂಡಿಂಗ್ ಆಗಿರುವಂತ ಬೆಂಟೆಕ್ಸ್ ಬಾರ್ಡರ್ನಾಗ ನೋಡ್ರಿ. ಇದನ್ನು ಕೂಡ ಸೀರೆಗಳ ಇದ್ರೊಳಗ 3 ಪೀಸ್ ಅವ ರೀ. ಉಳ್ದಿರೋದಾಗ 2 ಪೀಸ್ 3 ಪೀಸ್ ಉಳ್ದಿ ಮೊದಲು ತೋರಿಸ್ತೀನಿ ನಾನು. ಮತ್ತೆ ಎಲ್ಲ ಕಲರ್ ಚಾರ್ಟ್ನು ತೋರಿಸ್ತೀನಿ ರೀ. ಇಲ್ಲಿ ಎಲ್ಲ ಇದಾವ ಫುಲ್ ಪ್ರೀಮಿಯಂ ಕ್ವಾಲಿಟಿನೂ ಅವ ರೀ ನಮ್ಮಲ್ಲಿ ಸೀರೆಗಳ, ಸೆಮಿ ಮೈಸೂರು ಸಿಲ್ಕ್ ಸೀರೆಗಳು ಇವೆಲ್ಲಾನು ನೋಡ್ರಿ. ಬೆಂಟೆಕ್ಸ್ ಬಾರ್ಡರ್ ಒಳಗೆ ನೋಡ್ರಿ ಬಂದಿರೋದ ಇಷ್ಟು ಕಲರ್ಸು.
ಬೆಂಟೆಕ್ಸ್ ಬಾರ್ಡರ್ ಒಳಗ ಮೂರ್ ಕಲರ್ಸ್ ಬಂದಾವ್ರಿ. ಇಲ್ಲಿ ನೋಡ್ರಿ, ಈ ವೈಟ್ ಬ್ಲೌಸ್ ಮಾತ್ರ ಇದು ಭಾಳ ಟ್ರೆಂಡಿಂಗ್ ಆಗಿರುವಂತ ವೈಟ್ ಬ್ಲೌಸ್ ಅದ ರೀ. ವೈಟ್ ಬ್ಲೌಸ್ ಬೇಕಂತಂದ್ರ 100 ರೂಪಾಯಿ ಎಕ್ಸ್ಟ್ರಾ ಆತ್ರಿ. ಆದ್ರ ಇವ ಏನ್ ಒಂದೊಂದ್ ಪೀಸ್ ಸೀರೆ ಉಳ್ದಾವಲ್ರಿ, ಈ ಎಲ್ಲಾ ಸೀರೆ ಮ್ಯಾಗ ನಾನು ವೈಟ್ ಬ್ಲೌಸ್ ಸಾತ್ ಕೊಡಕತ್ತೀನಿ ರೀ ನಾನು. ಯಾಕಂದ್ರ ಉಳ್ದಿರೋದ ಒಂದೊಂದ್ ಪೀಸ್ ಸೀರೆಗಳ್ರಿ. ಅದ್ರ ಸಂಗಟ ಗಿಫ್ಟ್ ಆಗಿ ನಾನು ಇದೊಂದ ವೈಟ್ ಬ್ಲೌಸ್ ಕೊಡಕತ್ತೀನಿ ರೀ. ಇದ ವೈಟ್ ಬ್ಲೌಸ್ ಆದ ಇದ ಬೆಂಟೆಕ್ಸ್ ಬಾರ್ಡರ್ ಸೀರೆ ಏನದಲ್ರಿ, ಬರೇ 900 ರುಪೀಸ್ ರೀ. ಬರೀ 900 ರೂಪಾಯಿಗೆ ನಾನು ಬ್ಲೌಸ್ ಸಾತ್ ಕೊಡಕತ್ತೀನಿ ರೀ. ಅಂದ್ರ ಟ್ರೆಂಡಿಂಗ್ ಆಗಿರುವಂತ ಈ ಮೈಸೂರು ಸಿಲ್ಕ್ ಸೀರೆ ಮೇಲೆ ಬೆಂಟೆಕ್ಸ್ ಬಾರ್ಡರ್ ಬಂದಿರ್ತದ, ಮತ್ತ ವೈಟ್ ಬ್ಲೌಸ್ ಬಂದಿರ್ತದ. ಬರೀ ಇದ್ರ ಪ್ರೈಸ್ 900 ರೂಪಾಯಿ ಆಗಿರ್ತದ ರೀ. ಅದೇ ಮತ್ತ ಇಲ್ಲಿ ಮ್ಯಾಂಗೋ ಬಾರ್ಡರ್ ಏನದಲ್ರಿ, ಇದು ಮ್ಯಾಂಗೋ ಬಾರ್ಡರ್ಕ ವೈಟ್ ಬ್ಲೌಸ್ ಆತ ನಾನು ಬರೀ 1000 ರೂಪಾಯಿ ರೀ. ವೈಟ್ ಬ್ಲೌಸ್ ಆತ 1000 ರೂಪಾಯಿ ಕೊಡ್ಲತ್ತೀನಿ ರೀ, ಪ್ರೀಮಿಯಂ ಕ್ವಾಲಿಟಿ ಒಳಗ್ರಿ. ಮತ್ತ ಇದು ನೋಡ್ರಿ, ಎರಡು ಕಡೆಗೆ ದೊಡ್ಡ ಬಾರ್ಡರ್ ಬಂದಿರ್ತದ್ರಿ. ಫುಲ್ ಪ್ರೀಮಿಯಂ ಅಂದ್ರೆ ಪ್ರೀಮಿಯಂ ಕ್ವಾಲಿಟಿ ರೀ. ಇದ್ರ ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡಂಗಿಲ್ರಿ. ಇದು ಡಾರ್ಕ್ ಬ್ಲೂ ಅದ ರೀ. ಇದು ಡಾರ್ಕ್ ಬ್ಲೂ, ಈ ಸೈಡ್ ದೊಡ್ಡ ಬಾರ್ಡರ್ ಬಂದಿರ್ತದ, ಈ ಸೈಡ್ ದೊಡ್ಡ ಬಾರ್ಡರ್ ಬಂದಿರ್ತದ. ಬ್ಲೌಸ್ ಪೀಸು ಸೇಮ್ ಇದು ಬಾರ್ಡರ್ ಯಾವ ರೀತಿ ಇದಲ್ರಿ, ಇದೇ ರೀತಿ ಬರ್ತದ ಬ್ಲೌಸ್ ಪೀಸಿಗ್ನು. ಅಂದ್ರ ಧಡಿ ಮತ್ತ ಸೆರಗಿಗೆ ಅಂತಂದ್ರ ಲೈನಿಂಗ್ನಾಗ ಸೆರಗ್ ಬಂದಿರ್ತದ್ರಿ, ಜರಿ ಲೈನ್ಸ್ ಬಂದಿರ್ತದ್ರಿ ಸೆರಗಿಗೆ. ನೋಡ್ರಿ, ಇದ್ರೊಳಗು ಇದು ಒಂದ ಒಂದ್ ಪೀಸ್ ಅದ ರೀ. ಇದ್ರ ಪ್ರೈಸ ಬರೀ 1150 ರುಪೀಸ್ ರೀ. ಮತ್ತ ಅದ್ರ ಕೂಡ ವೈಟ್ ಬ್ಲೌಸ್ ಕೊಡ್ತೇವ್ರಿ. ಮತ್ತ ಅದ್ರದ ಇನ್ನೊಂದ್ ಅದ ರೀ, ಡಿಸೈನ್ ಮಾತ್ರ ಬೇರೆ ರೀ, ಬಾರ್ಡರ್ ಸೇಮ್, ಬಾರ್ಡರ್ ಡಿಸೈನ್ ಅಷ್ಟ ಬೇರೆ ರೀ. ಕ್ವಾಲಿಟಿ ಅಂತೂ ಸೇಮ್ ಕ್ವಾಲಿಟಿ ರೀ, ಪ್ರೀಮಿಯಂ ಕ್ವಾಲಿಟಿ ಒಳಗ. ಇದ್ರ ಸಂಗಟ್ನ ವೈಟ್ ಬ್ಲೌಸ್ ಆತ ಬರೀ 1150 ರುಪೀಸ್ ಇದನ್ನು ಕೂಡ ನೋಡ್ರಿ. ಈ ಯಾವುದೇ ಸೀರೆ ಇಷ್ಟ ಆದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ಬಿಡ್ರಿ. ಮತ್ತ ಮ್ಯಾಂಗೋ ಬಾರ್ಡರ್ನಾಗಂತೂ ಫುಲ್ ನಮ್ದ ಯೂಟ್ಯೂಬ್ ಚಾನಲ್ Raithana magalu vlogs ನೋಡ್ರಿ ನೀವು ಎಷ್ಟು ಸೀರೆ ಸೇಲ್ ಆಗ್ಯಾವ ಇದ್ರೊಳಗ ಅಂತೇಳಿ. ಇದು ನೋಡ್ರಿ, ಮ್ಯಾಂಗೋ ಬಾರ್ಡರ್ ಬಂದಿರ್ತದ್ರಿ, ಸ್ಮಾಲ್ ಮ್ಯಾಂಗೋ ಬಾರ್ಡರ್. ಮತ್ತ ಸೆರಗ ಅಂದ್ರೆ ಎಲ್ಲದಕ್ಕೂ ಒಂದೇ ಸೇಮ್ ಬಂದಿರ್ತಾವ್ರಿ ಮೈಸೂರು ಸಿಲ್ಕ್ ಸೀರೆ ಅಂತಂದ್ರ. ಈ ರೀತಿ ನೋಡ್ರಿ, ಈ ರೀತಿ ಜರಿ ಲೈನ್ಸ್ ಬಂದಿರ್ತಾವ್ರಿ ಸೆರಗಿಗೆ. ಅಂದ್ರ ಒಂದೊಂದಕ್ಕ ದೊಡ್ಡ ಜರಿ ಲೈನ್ಸ್ ಬಂದಿರ್ತಾವ, ಒಂದೊಂದಕ್ಕ ಸಣ್ಣ ಜರಿ ಲೈನ್ಸ್ ಬಂದಿರ್ತಾವ್ರಿ. ಕ್ವಾಲಿಟಿ ಬಗ್ಗೆ ಅಂತ ಮಾತಾಡಂಗಿಲ್ರಿ, ಪ್ರೀಮಿಯಂ ಕ್ವಾಲಿಟಿ ಆಗಿದೆ ರೀ. ನಿಮ್ಗೆ ಏನಾದ್ರು ಬೇಕಂತಂದ್ರ ಸ್ಕ್ರೀನ್ ಮೇಲೆ ಕಾಣತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದು ವೈಟ್ ಬ್ಲೌಸ್ ಆತ ಬರೀ 950 ರುಪೀಸ್ ರೀ. ಇದ ನಾನು ಬರೀ ಸೀರಿನ 950 ಸೇಲ್ ಮಾಡೀನ್ರಿ ನಾನು ಮೊದ್ಲ. ಈಗ ಉಳ್ದಿರೋದು ಎರಡು ಪೀಸ್ ಒಂದ್ ಪೀಸ್ ಅಷ್ಟೇ ಅದಾವ್ರಿ ಇವ. ಅದ್ರ ಸೆಲೆಕ್ಟ್ ನೋಡ್ರಿ, 950ಗೆ ನಾನು ಬ್ಲೌಸ್ ಹಾಕಿ ಕೊಡಕತ್ತೀನಿ ರೀ. ಇಲ್ಲಿ ನೋಡ್ರಿ, ಇದ್ರಾಗ ಯಾವುದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದು ನೋಡ್ರಿ, ಬೆಂಟೆಕ್ಸ್ ಬಾರ್ಡ್ರ್, ಇದು ಲೋಟಸ್ ಬಾರ್ಡ್ರ್ ಒಳಗ್ರಿ. ಇಲ್ಲಿ ನೋಡ್ರಿ, ಚಾಕ್ಲೇಟ್ ಕಲರ್ ಸೀರೆ, ಕಲರ್ಸ್ ನನಗೆ ಹೇಳಕ್ ಬರಂಗಿಲ್ರಿ ಯಾವ ಕಲರ್ ಅಂತೇಳಿ, ನೀವೇ ಹೇಳ್ರಿ. ಬೆಂಟೆಕ್ಸ್ ಬಾರ್ಡ್ರ್ ರೀ, ಲೋಟಸ್ ಬಾರ್ಡ್ರ್, ಬೆಂಟೆಕ್ಸ್ ಬಾರ್ಡ್ರ್ ಅಲ್ಲ, ಲೋಟಸ್ ಬಾರ್ಡ್ರ್ನಾಗನು ಬರೀ ಎರಡು ಪೀಸ್ ಅದಾವ ನೋಡ್ರಿ ಇದ್ರೊಳಗ.
ಇವು ಬಿ ಅಷ್ಟೇ ರೀ, ವೈಟ್ ಬ್ಲೌಸ್ ಸಾತ ಬರೀ 950 ಕೊಡತ್ತೀವಿ ನೋಡ್ರಿ. ಮತ್ತ ಫ್ರೀ ಶಿಪ್ಪಿಂಗ್ನಾಗ ರೀ. ಮ್ಯಾಗೋ ಬಾರ್ಡರ್ನಾಗ ನೋಡ್ರಿ, ಇದೊಂದು ಕಲರ್ ಅದ ರೀ. ನೋಡ್ರಿ, ಈ ರೀತಿ ಕಲರ್ಸ್ ಅದ ರೀ. ಇದ್ರ ಸಂಗ ಇದು ಬಿ ಅಷ್ಟೇ 950 ರೀ. ಬ್ಲೌಸ್ ವೈಟ್ ಬ್ಲೌಸ್ ಸಾತ್ ಕೊಡಕತ್ತೀನಿ ರೀ. ಮತ್ತ ಇರ್ಕಲ್ ಸೀರೆ ಬಿ ಸೇಲ್ ಮಾಡ್ತೀನಿ ರೀ ನಾನು. ಇರ್ಕಲ್ ಸೀರೆ ಅಂತೂ ಭಾಳ ಫೇಮಸ್ ಆಗ್ಯಾವ್ರಿ. ಇರ್ಕಲ್ ಸೀರೆನೂ ಸೇಲ್ ಮಾಡತ್ತೀನಿ ರೀ. ನೋಡ್ರಿ, ಈ ರೀತಿ ಬಂದಿರ್ತಾವ್ರಿ ಇರ್ಕಲ್ ಸೀರೆ ಅಂತೂ. ಸೆರಗ್ನು ನಾನು ಒಂದ್ ಸೀರಿದ ಬಿಚ್ಚಿನೂ ತೋರಿಸ್ತೀನಿ ರೀ, ಯಾವ ರೀತಿ ಬಂದಾವ ಅಂತ ಹೇಳಿ. ಇದ್ರೊಳಗ ಕಲರ್ಸ್ ನೋಡ್ಕೊಂಡ್ಬಿಡ್ರಿ. ನೋಡ್ರಿ, ಚಾಕ್ಲೇಟ್ ಕಲರ್ ರೀ ಇರ್ಕಲ್ ಸೀರೆ ರೀ. ಇರ್ಕಲ್ ಸೀರೆ ಬೇಕಂದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದ್ರದ ಸೆರಗ್ ತೋರಿಸ್ತೀನಿ ನೋಡ್ರಿ ನಾನು ಇಲ್ಲೇ. ಸೆರಗ ಮತ್ತು ಬ್ಲೌಸ್ ಪೀಸ್ ಯಾವ ರೀತಿ ಬಂದಿರ್ತದೆ ಅಂತ ಹೇಳಿ ಇಲ್ಲೇ ನೋಡ್ರಿ. ಇದ ಸೆರಗ್ರಿ, ಇದ ಪೂರ್ತಿನ ಬಿಚ್ಚಬೇಕಾಗ್ತದ್ರಿ. ಅಂದ್ರ ರೇಷ್ಮೆ ಸೆರಗಿನ ಸೀರೆ, ಸೆರಗು ರೇಷ್ಮೆ ಬಂದಿರ್ತದ್ರಿ ಇದ. ಈ ಸೆರಗ್ ಏನದಲ್ರಿ, ರೇಷ್ಮೆ ಸೆರಗ್ರಿ ಇದ. ಇರ್ಕಲ್ ಸೀರೆ ರೇಷ್ಮೆ ಸೆರಗ್ ಬಂದಿರ್ತದ್ರಿ. ಇದ ನೀವ ಗೊಂಡೆ ಕಟ್ಬೋದ್ರಿ. ಇದು ನೋಡ್ರಿ, ಇದೇ ರೀತಿ ಸೆರಗ್ ಬಂದಿರ್ತದ. ಮತ್ತ ಬ್ಲೌಸ್ ಪೀಸ್ ಅಂತಂದ್ರ ಈ ರೀತಿ ಕಾಂಟ್ರಾಸ್ಟ್ನಾಗ ಬ್ಲೌಸ್ ಬಂದಿರ್ತದ್ರಿ. ಇದೇನ್ ಕಾಣಿಸುತ್ತಲ್ರಿ ಚಾಕ್ಲೇಟ್ ಕಲರ್ನಾಗ, ಇದು ಬ್ಲೌಸ್ ಪೀಸ್ ಆಗಿರ್ತದ್ರಿ. ಇದ ಸೀರೆ ಆಗಿರ್ತದ್ರಿ. ಸೇಮ್ ಎಲ್ಲದಕ್ಕೂ ಸೆರಗ ಇದೇ ರೀತಿ ಬಂದಿರ್ತಾವ್ರಿ. ಬಾರ್ಡರ್ ಡಿಸೈನ್ ಅಷ್ಟ ಚೇಂಜ್ ಆಗಿ ಬಂದಿರ್ತಾವ್ರಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಇರ್ಕಲ್ ಸೀರೆ ಬೇಕಂತಂದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ, ಇಲ್ಲಾಂದ್ರೆ ಫೋನ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ಪ್ರೀಮಿಯಂ ಕ್ವಾಲಿಟಿ ರೀ ಇರ್ಕಲ್ ಸೀರೆ ಅಂತಂದ್ರೆ. ಇರ್ಕಲ್ ಸೀರೆ ಪ್ರೈಸ್ ನಾನು ಇಲ್ಲಿ ಹೇಳಂಗಿಲ್ರಿ. ಫೋನ್ ಮಾಡಿ ಇರ್ಕಲ್ ಸೀರೆ ಯಾರಿಗಾದ್ರೂ ಬೇಕಂತ ಅನ್ಸಿದ್ರ, ಈ ದಸರಾ ಹಬ್ಬಕ್ಕೆ ಇರ್ಕಲ್ ಸೀರೆ ಬೇಕಂತ ಅನ್ಸಿದ್ರ ಫೋನ್ ಮಾಡಿ ಆದಷ್ಟು ಜಲ್ದಿ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. ಪ್ರೀಮಿಯಂ ಕ್ವಾಲಿಟಿ ಒಳಗ್ರಿ. ಮತ್ತು ಅದ್ರೊಳಗೆ ನೋಡ್ರಿ ಇನ್ನೊಂದು ಕಲರ್ ಅದ ಇಲ್ಲಿ ಇರ್ಕಲ್ ಸೀರೆದ. ಇಲ್ಲಿ ನೋಡ್ರಿ, ಬಾರ್ಡರ್ ನೋಡ್ರಿ ಎಷ್ಟು ಮಸ್ತ್ ಅದ ರೀ. ಇದ ರೆಡ್ ಕಲರ್ ಬಂದಿರ್ತದ್ರಿ ಚೆಕ್ಸ್, ಮತ್ತೆ yellow colour red colour mix ಅದ ನೋಡ್ರಿ. ಸೆರಗಿಗೆ ಏನ್ ತೋರಿಸ್ತೀನಲ್ರಿ, ಸೇಮ್ ಅದೇ ರೀತಿ ಸೆರಗು ಬಂದಿರ್ತಾವ್ರಿ ಇವಕ್ಕ ಎಲ್ಲದಕ್ಕ. ಮತ್ತ ಚೆಕ್ಸ್ನಾಗ ನೋಡ್ರಿ ಮೈಸೂರು ಸಿಲ್ಕ್ ಸೀರೆ ರೀ. ಚೆಕ್ಸ್ ಒಳಗ ಬಾಳ ಅಂದ್ರ ಬಾಳ ಮಸ್ತ ಪ್ರೀಮಿಯಂ ಕ್ವಾಲಿಟಿ ಒಳಗ ಬಾರ್ಡರ್ ನೋಡ್ರಿ ಎಷ್ಟ್ ಮಸ್ತ್ ಅಂತೇಳಿ ಚೆಕ್ಸ್ ಒಳಗ ತಗೊಂಬಂದಿನ್ರಿ. ಯಾಕಂದ್ರ ಪ್ಲೇನ್ ಒಳಗ ತೊಗೊಂಬರ್ಲತ್ತೀರಿ ಯಾಕ, ಚೆಕ್ಸ್ ಒಳಗ್ನು ತೊಗೊಂಬರ್ರಿ ಅಂತ ಹೇಳಿ ನೀವೆಲ್ಲಾರು ಹೇಳಿದ ಸಲುವಾಗಿ ಚೆಕ್ಸ್ ಒಳಗ ತೊಗೊಂಬಂದಿನ್ರಿ. ಇದ್ರ ಸೆರಗೆಲ್ಲ ಯಾವ ರೀತಿ ಬರ್ತಂತ ತೋರಿಸ್ತೀನಿ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ, ಈ ರೀತಿ ಸೆರಗಿಗೆ ಫುಲ್ ಜರಿ ಲೈನ್ಸ್ ಬಂದಿರ್ತದ್ರಿ. ಈ ರೀತಿ ಕಾಣಿಸ್ತಿರ್ಬೋದ್ರಿ ಜರಿ ಲೈನ್ಸ್ ಸೆರಗಿಗ್ರಿ. ಬ್ಲೌಸ್ ಪೀಸ ಈ ರೀತಿ ಬುಟ್ಟ ಬಂದಿರ್ತಾವ್ರಿ ನೋಡ್ರಿ. ಇದೇನ ಕಾಣಿಸ್ತಲ್ರಿ, ಇದ ಬ್ಲೌಸ್ ಪೀಸ್ ರೀ. ಈ ರೀತಿ ಬುಟ್ಟ ಮತ್ತ ಒಳಗ ಒಂದೊಂದ ಸ್ಟೋನ್ ವರ್ಕ್ ಸಮೇತ ಬಂದಿರ್ತಾವ್ರಿ ಇದಕ್ಕ ನೋಡ್ರಿ. ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಒಳಗ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ್, ಇದ್ರೊಳಗ ಕಲರ್ಸ್ ಎಷ್ಟೊಂದ್ ಅವೈಲೇಬಲ್ ಅವ ಅಂತ ಹೇಳಿ ತೋರಿಸ್ತೀನಿ ಈಗ ನೋಡ್ಕೊಂಬಿಡ್ರಿ. ಈ ಸೈಡ ಸ್ವಲ್ಪ ಸಣ್ಣ ಬಾರ್ಡರ್ ಬಂದಿರ್ತದ್ರಿ, ಈ ಸೈಡ ಬೆಂಟೆಕ್ಸ್ ಬಾರ್ಡರ್ ತರ ದೊಡ್ಡ ಬಾರ್ಡರ್ ಬಂದಿರ್ತದ್ರಿ. ಇದ್ರೊಳಗ ಕಲರ್ಸ್ ನೋಡ್ಕೊಂಬಿಡ್ರಿ. ನಿಮ್ಗೆ ಯಾವ್ದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಮಾಡ್ರಿ. ಇಲ್ಲಿ ನೋಡ್ರಿ, ಡಾರ್ಕ್ ಗ್ರೀನ್ ರೀ. ಇದಕ್ಕ ಆರೆಂಜ್ ರೀ. ಇಲ್ಲಿ ನೋಡ್ರಿ, ಆರೆಂಜ್ ಸೀರೆ ಅಂತೂ ಈಗ ಫುಲ್ ಟ್ರೆಂಡಿಂಗ್ ರೀ ಈಗ ನೋಡ್ರಿ. ಇದ್ರ ಪ್ರೈಸ್ನು ನಾನು ಫೋನ್ ಹಚ್ಚ್ರಿ, ಫೋನ್ಯಾಗ ಹೇಳ್ತೀನಿ ರೀ ಫ್ರೆಂಡ್ಸ್. ಈ ಸೀರೆ ಏನಾದ್ರು ಬೇಕಂತ ಅನ್ಸಿದ್ರ ಇದ್ರದ ಕಲರ್ ನೋಡ್ರಿ. ಇದ ಚೆಕ್ಸ್ ಒಳಗ ರೆಡ್ ಕಲರ್ ನೋಡ್ರಿ. ಈಗ ಏನಾರ ಪೂಜಾಕ ಅದು ದಸರಿ ಹಬ್ಬಕ್ಕೆ ಬೇಕಂತಂದ್ರ ಭಾಳ ಮಸ್ತ್ ಅದ ನೋಡ್ರಿ. ಇದ ಯೆಲ್ಲೋ ಕಲರ್ ರೀ. ಇದ ಏನಂತಾರ ಗೊತ್ತಿಲ್ರಿಪ್ಪ, ನಾವಂತೂ ನೀಲಿದಾಗ ಡಾರ್ಕ್ ನೀಲಿ ಅದ ಏನೋರಿ, ಇದು ಡಾರ್ಕ್ ಬ್ಲೂ ಅಂತಾರಲ್ರಿ, ಡಾರ್ಕ್ ಬ್ಲೂ ನೋಡ್ರಿ ಇದು.
ಚಾಕ್ಲೇಟ್ ಅದ. ಚಾಕ್ಲೇಟ.
ಮತ್ತ ಇದು ನೋಡ್ರಿ ಚಾಕ್ಲೇಟ್ ರೀ ಫ್ರೆಂಡ್ಸ್, ನೋಡ್ರಿ ಚಾಕ್ಲೇಟ್ ಕಲರ್ ಭಾಳ ಅಂದ್ರೆ ಭಾಳ ಮಸ್ತ್ ಅವರಿ ಸೀರೆ ಅಂತೂ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಮಸ್ತ್ ಅವರಿ. ಸ್ಕ್ರೀನ್ ಮ್ಯಾಗ ಕಾಣತಿ ನಂಬರ್ಕ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿಬಿಡ್ರಿ ಯಾವುದೇ ಕಲರ್ ಇಷ್ಟ ಆದ್ರೂ. ಇದು ನೋಡ್ರಿ ಗುಲಾಬಿ ರೀ, ನಾವು ಗುಲಾಬಿ ಅಂತೇವ್ರಿ ಇದಕ್ಕೆ. ನೀವೇನಂತೀರಿ ಅಂತ ಕಮೆಂಟ್ ಮಾಡಿ. ಪಟ ಪಟ ಅಂತ ಸೀರೆ ಇಷ್ಟ ಆದ್ರೆ ಬುಕ್ ಮಾಡ್ಕೊಂಡ್ಬಿಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ ರೀ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ ಇರಂಗಿಲ್ರಿ. All over India free shipping ಕೊಡ್ತಾರೆ. ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, all over India free shipping ಮ್ಯಾಗ ಕಳಿಸ್ಕೊಡ್ತೇವೆ. ನೀವು ಎಲ್ಲ ಇದ್ರು ಕಳಿಸ್ಕೊಡ್ತೇವೆ. ಈಗ ನಂಬಲಕ್ಕಿನ ಸೀರೆ ಗುಜರಾತ್, ಏನಂತಾರ್ರಿ, ವಾಪಿ, ಗುಜರಾತ್, ಗೋವಾ ಎಲ್ಲ ಕಡೆಗೆ ಹೋಗ್ಯಾವ್ರಿ. ಬೆಂಗಳೂರು, ಮೈಸೂರು ಪ್ರತಿ ಒಂದ್ ಕಡೆಗೂ ಹೋಗ್ಯಾವ್ರಿ.
ಬಿಜಾಪುರ, ಬಿಜಾಪುರ.
ನಾವು ಯಾವ್ದೇ ರೀತಿ ಮೋಸ ಏನ್ ಮಾಡಂಗಿಲ್ರಿ. ಏನಾದ್ರು ಸೀರೆ ಒಳಗ ಡ್ಯಾಮೇಜ್ ಬಂದ್ರ ಎಕ್ಸ್ಚೇಂಜ್ ಆಫರ್ನು ಕೊಡ್ತೇವ್ರಿ ನೋಡ್ರಿ. ಇದಿಷ್ಟು ನಮ್ಮ saree business ನೋಡ್ರಿ. ಪುಟ್ಟದಾಗಿ ಒಂದ ಹೊಲದೊಳಗೆ ಇಟ್ಕೊಂಡ ಒಂದ ಬಿಸ್ನೆಸ್ ನ ಸ್ಟಾರ್ಟ್ ಮಾಡೀನಿ. ಇದೆಲ್ಲದಕ್ಕೂ ನಿಮ್ ಸಪೋರ್ಟ್ ಕೊಡ್ರಿ ಫ್ರೆಂಡ್ಸ್. ನಿಮ್ ಸಪೋರ್ಟ್ ಇದ್ರನ ಪ್ರತಿಯೊಬ್ರು ಮುಂದೆ ಬರೋದಕ್ಕೆ ಸಾಧ್ಯ ಆಗೋದು. ನಮ್ಮಂತ ರೈತರಿಗೂ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕ ಒಂದ ರೀತಿಲಿ ಮುಂದ್ ಬರ್ಬೇಕು ಅನ್ನೋ ಒಂದು ಆಸೆಲಿಂತ ಒಂದು ಹೊಸದಾಗಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದೀನಿ. ಇದಕ್ಕ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ಆಶೀರ್ವಾದ ಸದಾ ಕಾಲ ಇರ್ಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನೋಡಿದಂತ ಎಲ್ಲರಿಗೂ ನಮಸ್ಕಾರ ರೀ.